ಬಳ್ಳಾರಿ ಜಿಲ್ಲಾ ಸಿರುಗುಪ್ಪ ತಾಲೂಕು 64 ನಂಬರ್ Halekote ಯ ಚಲುವ ಚೆನ್ನಿಗ ಶ್ರೀ ವೀರಭದ್ರ ದೇವಸ್ಥಾನದ ಬಗ್ಗೆ ಪೂರ್ವಾಪರವನ್ನು ತಿಳ್ಕೊಳ್ತಕ್ಕಂಥ ಶ್ರೀಯೋಗ ನಮಗೆ ಬಂದಿದೆ.
ಏಳಯ್ಯ Halekote ಯ ಶ್ರೀ ವೀರಭದ್ರ, ಏಳಯ್ಯ Halekote ಯ ಶ್ರೀ ವೀರಭದ್ರ, ವರಪುರದ ಚೆನ್ನಿಗನೇ ನೀ ಶ್ರೀ ವೀರಭದ್ರ, ವರಪುರದ ಚೆನ್ನಿಗನೇ ನೀ ಶ್ರೀ ವೀರಭದ್ರ, ಏಳಯ್ಯ Halekote ಯ ಶ್ರೀ ವೀರಭದ್ರ, ಏಳಯ್ಯ Halekote ಯ ಶ್ರೀ ವೀರಭದ್ರ. ಉದಯಿಸಿದ ಮೂಡಣದಿ ರವಿ ತೆರೆದ ನೇತ್ರ, ಚಿಲಿಪಿಲಿ ಹಕ್ಕಿಗಳ ಕಾದಿಹ ಭಕ್ತ ಜನಗಾತ್ರ. ಉದಯಿಸಿದ ಮೂಡಣದಿ ರವಿ ತೆರೆದ ನೇತ್ರ, ಚಿಲಿಪಿಲಿ ಹಕ್ಕಿಗಳ.
ಮೂಲ ವೀರಭದ್ರ ದೇವಸ್ಥಾನ ಕಲ್ಯಾಣ ಕರ್ನಾಟಕದಲ್ಲಿ Halekote, ಇನ್ನ ಆಂಧ್ರದಲ್ಲಿ ರಾಯಚೋಟಿ, ಮತ್ತು ನಾವು ಕೇರಳ ಕಡೆಗೆ ಹೋದ್ರಿನ ಅಲ್ಲಿ ವಿಶೇಷವಾದಂತ ನಾಗ ಪೂಜೆಯ ವೀರಭದ್ರ ದೇವಸ್ಥಾನ ಬಹಳಷ್ಟು ಇರ್ತಕ್ಕಂಥ ಕಂಡು ಬಂದಿದೆ. ಇದನ್ನ ಯಾಕೆ ಹೇಳಿದ್ನಂದ್ರೆ, ಕಲ್ಯಾಣ ಚಾಲುಕ್ಯರ ಅವಧಿಯಲ್ಲಿ ನಿರ್ಮಾಣವಾದಂತಹ ದೇವಸ್ಥಾನ Halekote ದೇವಸ್ಥಾನ. ಕಲ್ಯಾಣ ಚಾಲುಕ್ಯರ ಅವಧಿ 1000 ವರ್ಷಗಳ ಹಿಂದೆ. ಅದಕ್ಕೆ ಅದರ ಒಂದು ವೈಶಿಷ್ಟ್ಯ ಏನಂದ್ರೆ, ಈ ಕಲ್ಯಾಣ ಚಾಲುಕ್ಯರ ದೇವಸ್ಥಾನಗಳಲ್ಲಿ ವೇಷರ ಶೈಲಿ ಅಂತ ಬರ್ತದೆ. ಇಲ್ಲಿ ವೇಷರ ಶೈಲಿ ಅಂದ್ರೆ ಗರ್ಭಗುಡಿ, ಸುಖಾಸನ, ಮಂಟಪ ಮತ್ತು ಹೊರಮಂಟಪ, ಇವು ಇರ್ತಕ್ಕಂಥ ಪ್ರಕಾರಗಳು ಆ ಶೈಲಿಗೆ ಅಳವಡ್ತವೆ. ಇತ್ತೀಚಿನ ದೇವಸ್ಥಾನಗಳಲ್ಲಿ ತಮ್ಮ ಕಲ್ಪನೆಗೆ ಮತ್ತು ತಮ್ಮ ಅವಶ್ಯಕತೆ ತಕ್ಕ ರೀತಿಯಲ್ಲಿ ದೇವಸ್ಥಾನ ನಿರ್ಮಾಣ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಈ ದೇವಸ್ಥಾನವನ್ನ ನಾವು ಕಲ್ಯಾಣ ಚಾಲುಕ್ಯರ ಅವಧಿಯ ದೇವಸ್ಥಾನ ಅಂತ ಕಂಡು ವಿಂಗಡಿಸಲಾಗಿದೆ. ಜೊತೆಗೆ ಈ ದೇವಸ್ಥಾನದ ಸುತ್ತಮುತ್ತ ಮತ್ತು ದೇವಸ್ಥಾನದಲ್ಲಿ ಇವತ್ತು ಕೂಡ ವೀರಗಲ್ಲುಗಳಿವೆ. ಇಲ್ಲಿ ಸಾವಿರಾರು ವರ್ಷಗಳ ಕೆಳಗೆ ಬೇಟೆಯಾಡತಕ್ಕಂಥದ್ದು ಮತ್ತು ಈ ಗುಡ್ಡಗಾಡುಗಳಿರೋದ್ರಿಂದ ಅಂತಹ ವೀರರು ಈ ಊರಲ್ಲಿ ಇದ್ರು, ಅವರೆಲ್ಲರಿಗೂ ಕೂಡ ವೀರಭದ್ರ ಅಧಿದೇವವಾಗಿದ್ದಾನೆ ಅಂತಕ್ಕಂಥ ಒಂದು ಸಂಪ್ರದಾಯ ನಮ್ಮಲ್ಲಿದೆ. ಇವತ್ತಿಗೂ ಕೂಡ ಇಲ್ಲಿರ್ತಕ್ಕಂಥ ಆ ವಾಲ್ಮೀಕಿ ಜನಾಂಗ ಇರ್ಬೋದು, ಹೆಚ್ಚಾಗಿ ವೀರಭದ್ರನನ್ನೇ ಅಧಿದೈವನ್ನಾಗಿ ಮಾಡಿಕೊಂಡಿದ್ದಾರೆ. ಇದು ನಮ್ಮ ಹಳೆಯ ಪುರಾತನ ದೇವಸ್ಥಾನದ ಒಂದು ಮೇಲ್ನೋಟದ ಕಲ್ಪನೆ. ಇಂತಹ ದೇವಸ್ಥಾನವನ್ನ ಇಲ್ಲಿಯ ವೀರಭದ್ರೇಶ್ವರ ನಿರ್ಮಾಣ ಸಮಿತಿ ಮತ್ತು ವೀರಭದ್ರೇಶ್ವರ ಟ್ರಸ್ಟ್ ಇವರು ಹೊಸದಾಗಿ ಈ ದೇವಸ್ಥಾನವನ್ನು ಕಟ್ಟಬೇಕು ಅಂತಕ್ಕಂಥ ಕಲ್ಪನೆ ಬಂದಾಗ ಯಾವುದೇ ಸರ್ಕಾರದ ಸಹಾಯಧನವಿಲ್ಲದೆ ಕೇವಲ ದಾನಿಗಳಿಂದ, ಭಕ್ತರಿಂದ ಮಾತ್ರ 8 ತಿಂಗಳಲ್ಲಿ ಈ ದೇವಸ್ಥಾನ ನಿರ್ಮಾಣವಾಗಿರುವುದು ಇದು ವೀರಭದ್ರ ದೇವರ ಪವಾಡಕ್ಕೆ ಒಂದು ಅಷ್ಟೇ ಸತ್ಯವಾದಂತ ವಿಷಯ. ಜೊತೆಗೆ ನಾವು ಯಾರಲ್ಲಿ ಕೇಳದೇ ಇದ್ರು ಕೂಡ ಕೇಳಿದಲ್ಲಿ ಇಡೀ ಕೇಳಿದರೆ ಉಡಿತುಂಬ ನೀಡಿ ನಮಗೆ ಸುಮಾರು 3 ಕೋಟಿಯಿಂದ 5 ಕೋಟಿವರೆಗೆ ನಿರ್ಮಾಣ ಮಾಡ್ತಕ್ಕಂಥ ಸಹಾಯ ಮಾಡಿದ್ದಾರೆ. ಈಗಾಗಲೇ ಈ ದೇವಸ್ಥಾನ ಚೆಲುವ ಚೆನ್ನಿಗನಾಗಿದ್ದಾರೆ. ಬೇರೆ ವೀರಭದ್ರದವರು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ 5-6 ದೇವಸ್ಥಾನ ನೋಡಿದಾಗ ಉದ್ದಾನ ವೀರಭದ್ರದೇವ ಉಗ್ರವಾಗಿದ್ದಾನೆ, ಸರೋಜಿಯ ವೀರಭದ್ರ ದೇವರು ಬಂದು ಚೇಳಿನ ಆಕಾರ ಇದ್ದಾನೆ ಮತ್ತು ಬೇರೆ ಬೇರೆ ದೇವಸ್ಥಾನ, ಕಮ್ಮರ್ಚೇಡ ದೇವಸ್ಥಾನ ಒಂದು ದೇವಸ್ಥಾನ ಇದೆ. ಇವೆಲ್ಲ ದೇವಸ್ಥಾನಗಳಲ್ಲಿ Halekote ವೀರಭದ್ರನನ್ನ ಚೆಲುವ ಚೆನ್ನಿಗ ಅಂತ ಕರೀತಾರೆ. ಈ ದೇವಸ್ಥಾನದ ವೀರಭದ್ರ ದೇವರ ಉತ್ಸವ ಪ್ರತಿ ಮಂಗಳವಾರ ಕೂಡ ಒಂದು ಪಲ್ಲಕ್ಕಿ ಉತ್ಸವ ಆಗ್ತದೆ. ಅದು ವರ್ಷಕ್ಕೊಮ್ಮೆ ಚಟ್ಟಿ ಅಮಾವಾಸ್ಯೆ ಹೋದ ನಂತರ ದಶಮಿ, ನವಮಿ ಅಥವಾ ಏಕಾದಶಿ ಈ 3 ದಿನಗಳಲ್ಲಿ ರೇವತಿ ನಕ್ಷತ್ರ ಬಂದಂತ ಸಂದರ್ಭದಲ್ಲಿ ಅಗ್ನಿಗೊಂಡ ಮತ್ತು ರಥೋತ್ಸವ ನಡೀತದೆ. ಈ ರಥೋತ್ಸವಕ್ಕೆ ಕೇವಲ ಬಳ್ಳಾರಿ ಜಿಲ್ಲೆ ಅಷ್ಟಲ್ಲ, ಕೊಪ್ಪಳ, ರಾಯಚೂರು, ಆಂಧ್ರ ಪ್ರದೇಶ, ಗಡಿನಾಡಿನಲ್ಲಿ ಇದ್ದಾರೆ. ನಿನ್ನೆ ನಮ್ಮ ಟ್ರಸ್ಟ್ನವರು ಲೈವ್ ಬಿಟ್ಟಾಗ ವಿದೇಶಗಳಿಂದ ಕೂಡ ಅದನ್ನು ನೋಡಿರ್ತಕ್ಕಂಥ ವಾರ್ತೆಯನ್ನು ಕೇಳಿ ನಮ್ಮ ಊರಿನ ಜನರಿಗೆ ಬಹಳ ಸಂತೋಷ ಆಯ್ತು. ಇಂತಹ ವೀರಭದ್ರ ದೇವಸ್ಥಾನದ ಬಗ್ಗೆ ತಾವುಗಳು ಲೈವ್ ಮಾಡಲಿಕ್ಕೆ ಬಂದಿರತಕ್ಕಂಥದ್ದು ಬಹಳ ಖುಷಿಯಾಗಿದೆ. ಈ ಮೂಲಕವಾಗಿ ನಮ್ಮ ವೀರಭದ್ರ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆಯ ಅನ್ನ ಸಂತರ್ಪಣೆ ಇರ್ತದೆ. ಭಕ್ತರಿಂದಲೇ ಕೂಡ ಸುಮಾರು 4-5 ಕ್ವಿಂಟಲ್ ಪ್ರಸಾದ ವ್ಯವಸ್ಥೆ ಆಗ್ತದೆ. ನಮ್ಮ ಟ್ರಸ್ಟಿನವರು ಮುಂದೆ ನಿತ್ಯ ಪ್ರಸಾದ ಯೋಜನೆ ಮುಂದಿದೆ. ಜೊತೆಗೆ ಬರ್ತಕ್ಕಂಥ ಯಾತ್ರಾರ್ಥಿಗಳಿಗೆ ಒಳ್ಳೆಯ ರೂಮ್ಗಳನ್ನು ಕಟ್ಟಿಸ್ತಕ್ಕಂಥದ್ದು, ಶೌಚಾಲಯವನ್ನು ಕಟ್ಟಿಸ್ತಕ್ಕಂಥದ್ದು, ವಸತಿ ಗೃಹಗಳನ್ನು ಕಟ್ಟಿಸ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಟ್ರಸ್ಟ್ ಮುಂದಿದೆ. ಅದಕ್ಕೂ ಹೆಚ್ಚಾಗಿ ಕಲ್ಯಾಣ ಮಂಟಪದ ನಿರ್ಮಾಣ ನಮ್ಮ ಮುಂದಿನ ಗುರಿಯಾಗಿದೆ. ಇವೆಲ್ಲವುಗಳನ್ನು ಕೂಡ ನೆರವೇರಿಸಬೇಕಾದ್ರೆ ಭಕ್ತರ ಸಹಕಾರ ಬೇಕು. ಭಕ್ತರೇ ಈ ದೇವಸ್ಥಾನದ ಆಧಾರ ಸ್ತಂಭ, ಅವರೇ ಬೆನ್ನೆಲುಬು. ದಯವಿಟ್ಟು ಎಲ್ಲ ಭಕ್ತಾದಿಗಳು ಒಮ್ಮೆ ದೇವಸ್ಥಾನದ ದರ್ಶನಕ್ಕೆ ಬನ್ನಿ. ವೀರಭದ್ರನ ದೇವರ ದರ್ಶನ ಪಡೆದು ಪಾವನರಾಗಬೇಕಾಗಿ ನಾನು ಊರಿನ ಪರವಾಗಿ, ಧೈರ್ಯದ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಶುಭಾಶಯಗಳು.
ಬನ್ನಿರಿ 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 Halekote ಯ ಶ್ರೀ ವೀರಭದ್ರನ ಜಾತ್ರಾ ಮಹೋತ್ಸವಕ್ಕೆ ಬನ್ನಿರಿ, ಜಾತ್ರಾ ಮಹೋತ್ಸವಕ್ಕೆ ಬನ್ನಿರಿ. ಬನ್ನಿರಿ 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 Halekote ಯ ಶ್ರೀ ವೀರಭದ್ರನ, Halekote ಯ ಶ್ರೀ ವೀರಭದ್ರನ ಜಾತ್ರಾ ಮಹೋತ್ಸವಕ್ಕೆ ಬನ್ನಿರಿ, ಜಾತ್ರಾ ಮಹೋತ್ಸವಕ್ಕೆ ಬನ್ನಿರಿ, ಬನ್ನಿರಿ ಬನ್ನಿರಿ ಬನ್ನಿರಿ. ಮಾರ್ಗಶಿರ ಶುಕ್ಲವೇ ದಶಮಿ ರೇವತಿಗಳಿಗೆ ನಡೆದು ಬರುವ ಭಕ್ತರಿಗೆ ದರ್ಶನವ ನೀಡಿ. ಮಾರ್ಗಶಿರ ಶುಕ್ಲವೇ ದಶಮಿ ರೇವತಿಗಳಿಗೆ ನಡೆದು ಬರುವ ಭಕ್ತರಿಗೆ ದರ್ಶನವ ನೀಡಿ. ಉರಿದ ನೋವು ತಾಪಕ್ಕೆ ಶಾಂತಿ ದವನವ ನೀಡಿ, ಉರಿದ ನೋವು ತಾಪಕ್ಕೆ ಶಾಂತಿ ದವನವ ನೀಡಿ. ಉರಿವ ಅಗ್ನಿಪುಟ ಸೇವೆಗೆ ದಹಿಸಿ ಸುಡುವೆ ಪಾಪವ, ಉರಿದ ಅಗ್ನಿಪುಟ ಸೇವೆಗೆ ದಹಿಸಿ ಸುಡುವೆ ಪಾಪವ. ಬನ್ನಿರಿ ಬನ್ನಿರಿ ಬನ್ನಿರಿ.
ಬ್ರಾಹ್ಮಿ ಮುಹೂರ್ತದ ಕ್ಷಣ ಕ್ಷಣಗಳಿಗೆ ಸೃಷ್ಟಿಯ ನಿಶಬ್ದ Halekote ಯ ಧರೆಗೆ. ಬ್ರಾಹ್ಮಿ ಮುಹೂರ್ತದ ಕ್ಷಣ ಕ್ಷಣಗಳಿಗೆ ಸೃಷ್ಟಿಯ ನಿಶಬ್ದ Halekote ಯ ಧರೆಗೆ. ಭಕ್ತಿ ಭಾವ ತನ್ಮಯ ವೀರೇಶನ ಸೇವೆಗೆ, ಭಕ್ತಿ ಭಾವ ತನ್ಮಯ ವೀರೇಶನ ಸೇವೆಗೆ. ಮದ್ದಳೆಯ ವಾದ್ಯ ಸುತ್ತೆಲ್ಲ ಮೊಳಗಲು, ಮದ್ದಳೆಯ ವಾದ್ಯ ಸುತ್ತೆಲ್ಲ ಮೊಳಗಲು. ಜನಭಕ್ತಿಯು ಅಗ್ನಿಸ್ಪರ್ಶಕ್ಕೆ, ಜನಭಕ್ತಿಯು ಅಗ್ನಿಸ್ಪರ್ಶಕ್ಕೆ. ಬನ್ನಿರಿ ಬನ್ನಿರಿ ಬನ್ನಿರಿ. ಉದರ ಬಾಧೆ ನಿವಾರಿಸಿ ಸಂತಾನ ಫಲ ನೀಡಿ, ಸರ್ವ ಸಂಪತ್ತು ನೀಡಿ ಯೋಗಕ್ಷೇಮ ನೋಡಿ. ಉದರ ಬಾಧೆ ನಿವಾರಿಸಿ ಸಂತಾನ ಫಲ ನೀಡಿ, ಸರ್ವ ಸಂಪತ್ತು ನೀಡಿ ಯೋಗಕ್ಷೇಮ ನೋಡಿ. ಸಕಲರಾಲೆ ಸನ್ನೆ ಹೇಳಿ ಸಹಯೋಗವಿರುವ, ಸಕಲರಾಲೆ ಸನ್ನೆ
ಬಳ್ಳಾರಿ ಜಿಲ್ಲೆ ಸುರಪುರ ತಾಲೂಕಿನ Halekote ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರನ ಜಾತ್ರೆ ನಡೀತಿದೆ. ಎಲ್ಲರೂ ಬರ್ಬೇಕಂತ
ಹೇಳಿ ಸಹಯೋಗವಿರುವ ಓಂಕಾರೇಶ್ವರನು ವೀರನ ಸನ್ನಿಧಿಗೆ, ಓಂಕಾರೇಶ್ವರನು ವೀರನ ಸನ್ನಿಧಿಗೆ. ಬನ್ನಿರಿ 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 ಬನ್ನಿರಿ. Halekote ಯ
Welcome to Shri Halekote. Halekote ದೇವಸ್ಥಾನದಲ್ಲಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಅದ್ಭುತವಾದ ದೇವಸ್ಥಾನ, ಹೊಸ ನೂತನವಾಗಿ ಕಟ್ಟಿಸಿದ್ದಾರೆ. ಎಲ್ಲರೂ ಬನ್ನಿ, ಸಾಕಷ್ಟು ದೇವಸ್ಥಾನದ ಮಹಿಮೆನ ತಿಳ್ಕೊಳ್ರಿ. ಈ ದೇವಸ್ಥಾನ ಅತ್ಯಂತ ಪುರಾತನವಾದ ದೇವಸ್ಥಾನ. ಅಗ್ನಿಗಂಡ ತುಳಿಯದೆ ಇಲ್ಲಿ ಒಂದು ಹೊಸ ಪ್ರಸಿದ್ಧವಾದ ಒಂದು ವಿಶೇಷತೆ. ಇಲ್ಲಿ ನೀವೇನು ಅನ್ಕೊಂಡ್ರೆ ಎಲ್ಲ ನಡೆಯುತ್ತೆ. ನಿಜವಾಗ್ಲೂ ಇಲ್ಲಿನ ಒಂದು ಪ್ರತೀತಿ ಇದೆ. ಈ ದೇವಸ್ಥಾನ ನೋಡ್ತಾ ಇದ್ದರೆ ಒಂದು ಆನಂದ ಅನ್ಸುತ್ತೆ, ತುಂಬಾ ಸಂತೃಪ್ತಿ ಅನ್ಸುತ್ತೆ. ಪ್ರತಿಯೊಬ್ಬರು ಈ ಜಾತ್ರೆಗೆ ಬನ್ನಿ.
ಶ್ರೀ ವೀರಭದ್ರನ Halekote ಯ ಶ್ರೀ ವೀರಭದ್ರನ ಜಾತ್ರಾ ಮಹೋತ್ಸವಕ್ಕೆ ಬನ್ನಿರಿ.
ಮಹೋತ್ಸವಕ್ಕೆ ಬನ್ನಿರಿ, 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 ಬನ್ನಿರಿ.
ಜಾಲಿ ಜಾಲಿ ಜಾತ್ರೆ ಬಂದ್ರೆ ಅಮೌಂಟ್ ಖಾಲಿ ಖಾಲಿ.
ಎದ್ರ ಮಧ್ಯೆ ಕುಂಟ ಅಂಟಿ ಕರ್ಕೊಂಡು ಹೊಂಟ.
ಕತ್ತಿದ್ರು ತಕರಾರು ಮಾಡಲ್ಲ, ಎದೆ ತುಂಬಾ ನಿಯತ್ತಿದ್ರು ಗುಲಾಮ್ ಆಗಿರಲ್ಲ. ಗೂಳಿ ಸೈಲೆಂಟ್ ಆಗಿದೆ ಅಂತ ಗಾಂಚಲಿ ಮಾಡಕ್ ಬಂದ್ರೆ ಗುದ್ದೋ ಎಟ್ಕೆ ಗೂಗಲ್ ಅಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ಕೈಯಲ್ಲಿ ಲಾಂಗು, ಬಾಯಲ್ಲಿ ಸಾಂಗು, ಹಿಂದೆ ನೋಡಿದ್ರೆ ಕಿಚ್ಚನ್ ಹುಡುಗರ ಗ್ಯಾಂಗು.
ಹಾಯ್ ಜನರೇ.
ಹಲೋ, ಎಲ್ರಿಗೆ ನಮಸ್ಕಾರ. ನಮ್ಮ ದೇಶಕ್ಕೆ ಬೇಕು ಉಪ್ಪು, ನಮ್ಮ ಕರ್ನಾಟಕಕ್ಕೆ ಬೇಕು ನಮ್ಮ ಅಪ್ಪು.
ಆಟಿಟ್ಯೂಡ್ ಇಲ್ದೇ ಇರೋನು ಬಚ್ಚ ಅಂತ, ಆಟಿಟ್ಯೂಡ್ಗೆ ಕಿಂಗ್ ನಮ್ ಕಿಚ್ಚ.
ಆಕಾಶದಲ್ಲಿ ಒಂದೇ ಸ್ಟಾರ್, ಅದೇ ಭೂಮಿ ಮೇಲೆ ಪವರ್ ಸ್ಟಾರ್.
ಹಾಕಿದ್ರೆ ಕೆಚ್ಚ, ತರ್ತೇವೆ ಮಚ್ಚ. ಕೇಳ, ನಾವು ವಾಲ್ಮೀಕಿ ಹುಡುಗರ. 25ಕ್ಕೆ ಬರೋದು ನಮ್ಮ ಸುದೀಪಂದು. ನಾವಿರೋದು ಮೆರೋದು Halekote ಹುಡುಗರು. ಬರೋದು ನಮ್ದು ಮ್ಯಾಕ್ಸ್ ಸಿನಿಮಾ, ಮ್ಯಾಕ್ಸ್ ಸಿನಿಮಾ. ಅದು ಮುಟ್ಟೋದಕ್ಕೆ ಯಾವನ್ನ ಹಾಕಲ್ಲ, ಮಾಡೋದು ಯಾವನ್ನ ಹಾಕಲ್ಲ. ನಮ್ಮ ಇರೋದು ಬಾಯ್ಸ್.
64 Halekote ನಮ್ಮ ಅಣ್ಣವ್ರು ಇರೋರು ನಾನು ಯಾರು ಟಚ್ ಮಾಡೋಕ್ಕಾಗಲ್ಲ. ಜೈ.